ಎಲ್ರಿಗೂ ನಮಸ್ಕಾರ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಖುಷಿಯ ವಿಚಾರ ಒಂದು ಹೆಮ್ಮೆಯ ವಿಚಾರ ಸಿಹಿ ಸುದ್ದಿ ಗುಡ್ ನ್ಯೂಸ್ ನ ಶೇರ್ ಮಾಡ್ಕೊಳ್ಬೇಕು ನೋ ನೋ ಐ ನಾಟ್ ಗೆಟಿಂಗ್ ಮ್ಯಾರಿಡ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ಆರು ವರ್ಷಗಳಿಂದ ಐ ಹ್ಯಾವ್ ಬಿನ್ ಪರ್ಸ್ಯೂವಿಂಗ್ ಮೈ ಪಿ ಎಚ್ ಡಿ ಅಂಡ್ ಲಾಸ್ಟ್ ಇಯರ್ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐ ಕುಡ್ ಸಕ್ಸಸ್ಫುಲಿ ಸಬ್ಮಿಟ್ ಮೈ ಥೀಸೀಸ್ ಅಂಡ್ ಲಾಸ್ಟ್ ವೀಕ್ ನನ್ನ ವೈವಾ ಕೂಡ ಆಯಿತು ಅಂಡ್ ಟುಡೇ ಐ ಆಮ್ ವೆರಿ ಹ್ಯಾಪಿ ಟು announce very proud to announce that i have received my doctorate and uh, this is special this journey was not easy at all degree um, na i want to dedicate to my father yakandre nam tande dream itu nan so this is for him and uh, of course Nanna, the thesis topic was cinema and literature um, a subject that is very very close to me very dear to me special to me uh, so yeah ಅಂಡ್ ಈ ವಿಡಿಯೋ ಮೂಲಕ ನಿಮ್ಮೆಲ್ಲರಿಗೂ ನಾನು ಥ್ಯಾಂಕ್ ಯು ಹೇಳಬೇಕಿತ್ತು ಏಕೆಂದ್ರೆ ಫಸ್ಟ್ ನಾನು ಅನೌನ್ಸ್ ಮಾಡ್ದಾಗಿಂದ ಇಲ್ಲಿವರೆಗೂ ಆಲ್ ಆಫ್ ಯು ಹ್ಯಾವ್ ಬಿನ್ ಸೋ ಸಪೋರ್ಟಿವ್ ಟು ಮೀ ಸೋ ಎನ್ಕರೇಜಿಂಗ್ ಮೀಡಿಯಾನವರಾಗಿರ್ಲಿ ನನ್ನ ಕೋಲೀಗ್ಸು ಫ್ಯಾಮಿಲಿ ಫ್ರೆಂಡ್ಸು ಫ್ಯಾನ್ಸು ಎಲ್ಲರೂ ಕೂಡ ಹ್ಯಾವ್ ಬಿನ್ ವೆರಿ ವೆರಿ ಸಪೋರ್ಟಿವ್ ಸೊ ನಿಮ್ಮೆಲ್ರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ವಿತ್ ಮಿ ತ್ರೂ ದಿಸ್ ಜರ್ನಿ ಥ್ಯಾಂಕ್ ಯು बेस्ट एंटरटेनमेंटಗಾಗಿ ലൈക്ക് ഫോളോ മತ್ತು സബ്സ്ക്രൈബ് ಮಾಡಿ રેഡ് എഫ്എം കന്നഡ